ನಮಸ್ಕಾರ ಸ್ನೇಹಿತರೆ, ಇದಕ್ಕೂ ಮುಂಚೆ ಅಪ್ಪು ಸಿನಿಮಾ ತೆರೆ ಕಂಡಿತ್ತು. ಅನೇಕ ಸೆಲೆಬ್ರಿಟಿಗಳು ಈ ಸಿನಿಮಾವನ್ನ ಮತ್ತೆ ನೋಡಿ ಕೊಂಡಾಡಿದ್ದರು. ಆದರೆ ಹಲವು ಫ್ಯಾನ್ಸ್ shivanna ಯಾಕೆ ಸಿನಿಮಾ ನೋಡಿಲ್ಲ ಎಂದು ಕಾಮೆಂಟ್ ಕೂಡ ಮಾಡ್ತಿದ್ರು. ರಾಜ್ಯಾದ್ಯಂತ ಅಭಿಮಾನಿಗಳು ನಟ puneethrajkumar ಜನ್ಮದಿನವನ್ನ ಆಚರಿಸುತ್ತಿದ್ದಾರೆ. 50ನೇ ವರ್ಷದ ಬರ್ತ್ಡೇ ಆದ್ದರಿಂದ ಈ ಬಾರಿ ಸ್ಪೆಷಲ್ ಆಗಿದೆ. ಸಮಾಧಿ ಸ್ಥಳಕ್ಕೆ ಅಭಿಮಾನಿಗಳು, ಕುಟುಂಬದವರು ಹಾಗೂ ಸೆಲೆಬ್ರಿಟಿಗಳು ಭೇಟಿ ನೀಡ್ತಿದ್ದಾರೆ. ಇದಕ್ಕೂ ಮುಂಚೆ ಅಪ್ಪು ಸಿನಿಮಾ ತೆರೆ ಕಂಡಿತ್ತು. ಅನೇಕ ಸೆಲೆಬ್ರಿಟಿಗಳು ಈ ಸಿನಿಮಾವನ್ನ ಮತ್ತೆ ನೋಡಿ ಕೊಂಡಾಡಿದ್ದರು. ಆದರೆ ಹಲವು ಫ್ಯಾನ್ಸ್ shivanna ಯಾಕೆ ಸಿನಿಮಾ ನೋಡಿಲ್ಲ ಎಂದು ಕಾಮೆಂಟ್ ಕೂಡ ಮಾಡ್ತಿದ್ರು. ಇದೀಗ ಈ ಬಗ್ಗೆ shivanna ಉತ್ತರ ಕೊಟ್ಟಿದ್ದಾರೆ. ಇನ್ನು ಮಗಳು ಹಾಗೂ ಪತ್ನಿ ಜೊತೆ ಬಂದು ನಮಸ್ಕರಿಸಿ ಹೋಗಿದ್ದಾರೆ shivanna. ಶಿವರಾಜ್ಕುಮಾರ್ ಮಾಧ್ಯಮದೊಂದಿಗೆ ಮಾತನಾಡಿ, ತುಂಬಾ ನೋವಾಗ್ತಿದೆ. 50ನೇ ವರ್ಷದ ಬರ್ತ್ಡೇ ಅಂದಾಗ ಅಪ್ಪು ಇರ್ಬೇಕಿತ್ತು. ಅವನಿಲ್ಲದೆ ಹುಟ್ಟುಹಬ್ಬ ಆಚರಿಸೋಕೆ ದುಃಖ ಆಗ್ತಿದೆ. ಆದ್ರೆ ಅಭಿಮಾನಿಗಳ ಮನಸ್ಸಿನಲ್ಲಿ ಅಪ್ಪು ಉಳಿದಿದ್ದಾನೆ. ಅವನ ಕೆಲಸಗಳಿಂದ, ವ್ಯಕ್ತಿತ್ವದಿಂದ ಇನ್ನೂ ಅಜರಾಮರ ಆಗಿದ್ದಾನೆ. ಇಲ್ಲಿ ನಮ್ಮ ಜೊತೆ ಎಲ್ಲೋ ಇದಾನೆ ಅನ್ನಿಸ್ತಿದೆ. ಅಪ್ಪು ರೀ ರಿಲೀಸ್ ವೇಳೆ ಯಾಕೆ ಅಪ್ಪು ನೋಡಿಲ್ಲ ಅಂತ ಕೇಳ್ತಿದ್ರು. ನನಗೆ ನೋಡೋಕೆ ಆಗ್ತಿರ್ಲಿಲ್ಲ, ಯಾಕಂದ್ರೆ ಹಳೆಯ ನೆನಪುಗಳೆಲ್ಲ ಕಾಡುತ್ತೆ. ಆ ಸಿನಿಮಾಗೆ ಟೈಟಲ್ ಕೊಟ್ಟಿದ್ದು ನಾನೇ. ಪುರಿ ಜಗನ್ನಾಥ್ ಜೊತೆ ಸೇರಿ ಮಾಡಿದ ಸಿನಿಮಾ. ಈಗಲೂ ಅಪ್ಪು ಸಿನಿಮಾನ ಜನ ಕೊಂಡಾಡ್ತಿದ್ದಾರೆ. appu birthday ನೆನಪು ಅಂದ್ರೆ ಸಾಕಷ್ಟು ಚಿಕ್ಕ ವಯಸ್ಸಿನಿಂದ ಸಾಕಷ್ಟು ಸೆಲೆಬ್ರೇಷನ್ ಮಾಡಿದ್ದೀವಿ ಎಂದು ಭಾವುಕರಾದ್ರು. ಅವನು ಹುಟ್ಟಿದ 6 ತಿಂಗಳಿನಿಂದಲೇ ಸಿನಿಮಾದಲ್ಲಿ ಕಾಣಿಸಿಕೊಂಡ ಬಾಲನಟನಾಗಿ, ಹೀರೋ ಆಗಿ ದೊಡ್ಡ ಯಶಸ್ಸು ಗಳಿಸಿದ ಎಂದು ಶಿವರಾಜ್ಕುಮಾರ್ ಹೇಳಿದ್ದಾರೆ. ಅಪ್ಪು ಅಭಿಮಾನಿಗಳು ಅನ್ನದಾನ, ರಕ್ತದಾನ, ನೇತ್ರದಾನ, ನೋಂದಣಿ ಸೇರಿದಂತೆ ಅನೇಕ ಬಗೆಯ ಕಾರ್ಯಕ್ರಮಗಳನ್ನ ಕೈಗೊಳ್ಳುತ್ತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಪುನೀತ್ ಅವರಿಗೆ ಜನ್ಮದಿನದ ಶುಭಾಶಯ ಕೋರುವ ಮೂಲಕ ಸ್ಮರಿಸಲಾಗುತ್ತಿದೆ. puneethrajkumar ತುಂಬಾನೇ ಬುದ್ಧಿವಂತರು ಆಗಿದ್ರು. ಬಿಸ್ನೆಸ್ ಬಗ್ಗೆನೂ ಒಲವಿತ್ತು. ಹೊಸ ಹೊಸ ವಿಚಾರಗಳನ್ನ ತಿಳಿದುಕೊಳ್ತಿದ್ರು. ಯಾರ ಬಳಿ ಏನೇ ಇದ್ರೂ ಸರಿಯೇ, ಎಲ್ಲವನ್ನ ಅಷ್ಟೇ ಇಂಟ್ರೆಸ್ಟಿಂಗ್ ಆಗಿಯೇ ಕೇಳ್ತಿದ್ರು. ಹಾಗೆ ಯಾರೇ ಕೇಳಿದ್ರು ಸರಿಯೇ, ಆಯಾ ಚಿತ್ರಗಳಿಗೆ ಹಾಡ್ತಿದ್ರು. ಸ್ನೇಹಿತರೆ, ನಮ್ಮೆಲ್ಲರ ಕಡೆಯಿಂದ ಅಪ್ಪು ಅವರಿಗೆ ಜನ್ಮದಿನದ ಶುಭಾಶಯ ಕೋರೋಣ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.